ಜಮ್ಮು ಕಾಶ್ಮೀರದ ಪಹಲ್ಗಾಂನಲ್ಲಿ ಇಪ್ಪತ್ತೆಂಟು ಜನರ ಹತ್ಯೆ ಮಾಡಿರುವ ಉಗ್ರರ ದಾಳಿಯನ್ನು ಖಂಡಿಸಿ ಚಿಂತಾಮಣಿ ನಗರದಲ್ಲಿ ಸಮಾನ ಮನಸ್ಕರ ವೇದಿಕೆಯಿಂದ ಶುಕ್ರವಾರ ಸಂಜೆ ನಗರದ ಪ್ರವಾಸಿ ಮಂದಿರದಿಂದ ಮೇಣದ ಬತ್ತಿ ಹಿಡಿದು ಚಿಂತಾಮಣಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೌನ ಪ್ರತಿಭಟನೆ ನಡೆಸಿ ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಇಪ್ಪತ್ತೆಂಟು ಜನರ ಹತ್ಯೆ ಮಾಡಿದ ಉಗ್ರರನ್ನು ಬಂಧಿಸಿ ಕಠಿಣ ಶಿಕ್ಷೆ ವಿಧಿಸುವಂತೆ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿದರು ಮೊದಲನೇದಾಗಿ ನಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರ ಈ ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಾಗಲಿ ಸ್ವತಂತ್ರದ ನಂತರ ಆಗಲಿ ದೇಶದಲ್ಲಿ ಈ ದೇಶದ ಒಗ್ಗಟ್ಟನ್ನು ಹೊಡಿಯೋದಕ್ಕಾಗಿ ಹಲವಾರು ಆಚೆಯಿಂದ ಬಂದಂತಹ ಜನ ನಮ್ಮ ಐಕ್ಯತೆಗೆ ಧಂಕೆ ಒಂದು ತರುವ ಒಂದು ಹಲವಾರು ಹಲವಾರು ರೀತಿಯಲ್ಲಿ ಅವರು ಟ್ರೈ ಮಾಡಿದ್ದಾರೆ ಆದರೆ ಈ ದೇಶದ ಐಕ್ಯತೆ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತ ಏನು ಸ್ಲೋಗನ್ ಕೊಟ್ಟಿದ್ದಾರೆ ಅದೇ ಒಂದು ಆಧಾರದಲ್ಲಿ ಈ ಪ್ರೀತಿಯನ್ನು ಸಾಗಿಸಿಕೊಂಡು ಮುಂದೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ ಇಪ್ಪತ್ತೆರಡನೇ ತಾರೀಕು ಏನು ಈ ದೇಶದಲ್ಲಿ ಆಯಿತು ನಮ್ಮ ಆ ಘಟನೆಯಿಂದ ನಮ್ಮೆಲ್ಲರ ಮನಸ್ಸುಗಳಿಗೆ ತುಂಬ ನೋವಾಗಿದೆ ಈ ಇಪ್ಪತ್ತೆಂಟು ಜನ ಏನು ಹುತಾತ್ಮರಾಗಿದ್ದಾರೆ ಇವರಿಗೆ ಪಾಕಿಸ್ತಾನದಿಂದ ಬಂದಂತಹ ಉಗ್ರವಾದಿಗಳು ನಮ್ಮ ದೇಶದಲ್ಲಿ ಬಂದು ಒಂದು ಧರ್ಮ ವಿಶೇಷದ ಹೆಸರುವನ್ನು ಕೇಳಿ ಅವರನ್ನು ಸಹಿಸಿರೋದು ಇದು ತುಂಬ ಖಂಡನೀಯವಾದ ಒಂದು ಘಟನೆ ಆಗಿದೆ ನಾವೆಲ್ಲರೂ ಒಗ್ಗಟ್ಟಾಗಿ ಈ ದೇಶವನ್ನು ಸಾಗಿಸುವ ಜವಾಬ್ದಾರಿ ನಮ್ಮ ಮೇಲೆ ಇದೆ ನೋಡಿ ಅವರಲ್ಲಿ ಬಂದು ಒಂದು ಧರ್ಮ ವಿಶೇಷದ ಹೆಸರನ್ನು ಕೇಳಿ ಸಹಿಸ್ತಾ ಇದ್ದಾರಂದರೆ ಇದರಲ್ಲಿ ಹಿಂದೆ ಏನೋ ಒಂದು ದೊಡ್ಡ ಹುನ್ನಾರ ಇದೆ ಈ ಹುನ್ನಾರವನ್ನು ಸರ್ಕಾರ ಈ ದೇಶದ ಜನತೆಯ ಮುಂದೆ ತಗೊಂಡು ಬರಬೇಕು ಯಾಕೆ ಏನು ಲೋಪ ಆಯಿತು ಭದ್ರತೆ ಪಡೆಗಳ ಏನು ಲೋಪ ಆಯಿತು ಇದೆಲ್ಲ ಆಚೆ ತಂದು ಜನಸಾಮಾನ್ಯರಿಗೆ ನ್ಯಾಯ ಸಿಗಬೇಕು ಇದು ತುಂಬ ಅನ್ಯಾಯ ಆಗಿದೆ ಈ ಅನ್ಯಾಯದ ವಿರುದ್ಧ ನಾವೆಲ್ಲರೂ ಸೇರಿ ಇವತ್ತು ಏನು ನಾವೊಂದು ಬ್ಯಾನರ್ ಮುಂದೆ ಎಲ್ಲರೂ ಸಮಾನವಾದ ಮನಸ್ಥಿತಿಯನ್ನು ಹೊಂದಿರುವ ವ್ಯಕ್ತಿಗಳನ್ನು ತಗೊಂಡು ನಾವೇನು ಇವತ್ತು ಈ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ಈ ಪ್ರೊಟೆಸ್ಟ್ ಮಾಡುವ ಮೂಲ ಉದ್ದೇಶ ಈ ಏನು ಈ ಘಟನೆಯಲ್ಲಿ ನಮ್ಮ ಭಾರತೀಯರು ಏನು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಅವರ ಜೊತೆ ಅವರ ಕುಟುಂಬಗಳ ಜೊತೆಯಲ್ಲಿ ನಾವು ಇದ್ದೀವಿ ಮತ್ತೆ ಈ ಕ್ಯಾಂಡಲ್ ಅನ್ನು ನಾವು ತೋರಿಸುವ ಮೂಲಕ ಈ ದೇಶದಲ್ಲಿ ನಮ್ಮ ನಮ್ಮ ಸರ್ಕಾರ ಯಾವುದೇ ಭೇದ ಭಾವವಿಲ್ಲದೆ ಸರ್ಕಾರ ಆಗ್ಲಿ ವಿಪಕ್ಷಗಳಾಗ್ಲಿ ಎಲ್ಲರೂ ಒಂದು ಕಡೆ ನಿಂತು ನಮ್ಮೆಲ್ಲರಿಗೆ ನ್ಯಾಯ ಕೊಡಿಸ್ತಾರಂತ ಒಂದೇ ಒಂದು ಉದ್ದೇಶದಿಂದ ನಾವು ಇವತ್ತು ಈ ಒಂದು ಧರಣಿಯನ್ನು ನಡೆಸ್ತಾ ಇದ್ದೀವಿ ಇದಕ್ಕೆ ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ ಇನ್ನು ಜನ ಬರೋರಿದ್ದಾರೆ ಇದ್ದಾರೆ ಸೆವೆನ್ ಫಿಫ್ಟೀನ್ಗೆ ಶುರು ಮಾಡ್ತೀವಿ ಇನ್ ಅಮರಣ್ಣ ಅವರು ಮಾತಾಡ್ತಾರೆ ಬಂಧುಗಳೇ ಈ ದಿನ ಇಡೀ ಭಾರತ ದೇಶ ಒಂದು ಕರಾಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೆ ಕಾರಣ ಇಷ್ಟೇ ಅನೇಕ ಧರ್ಮಗಳನ್ನು ಒಳಗೊಂಡಿರ್ತಕ್ಕಂಥ ಭವ್ಯವಾದಂಥ ಇಡೀ ಪ್ರಪಂಚಕ್ಕೆ ಒಂದು ಶಾಂತಿಯ ಸಂದೇಶವನ್ನು ಸಾರತಕ್ಕಂಥ ದೇಶ ಭಾರತ ದೇಶ ಅಂಥ ಭಾರತ ದೇಶದಲ್ಲಿ ಧರ್ಮ ಧರ್ಮಗಳ ಮಧ್ಯೆ ಜಾತಿ ಜಾತಿಗಳ ಮಧ್ಯೆ ಏನು ಒಂದು ಒಡಕನ್ನ ಉಂಟು ಮಾಡಬೇಕು ಅನ್ನೋ ಒಂದು ದೊಡ್ಡ ಹುನ್ನಾರದಿಂದ ಪಕ್ಕದ ಪಾಕಿಸ್ತಾನ ಮತ್ತು ಉಗ್ರವಾದಿಗಳು ಏನು ಇವತ್ತು ನಮ್ಮ ಎಲ್ಲ ಭಾರತ ದೇಶದ ಒಂದು ಇಪ್ಪತ್ತಾರಕ್ಕೂ ಹೆಚ್ಚು ಪ್ರಜೆಗಳನ್ನು ಏನಿವತ್ತು ಅಧ್ಯಯನ ಮಾಡಿದ್ದಾರೆ ಅದನ್ನು ಖಂಡಿಸಿ ಇವತ್ತು ಚಿಂತಾಮಣೆಯಲ್ಲಿತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಲ್ಪಸಂಖ್ಯಾತ ಬಂಧುಗಳು ಮತ್ತು ಎಲ್ಲ ಸಮಾನ ಮನಸ್ಕರರು ಇವತ್ತು ಒಂದು ಶಾಂತಿಯುತವಾಗಿ ದೀಪ ದೀಪ ಬೆಳಗುವುದರ ಮುಖಾಂತರ ಚಿಂತಾಮಣಿಯ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿ ನಾವು ಯಾವುದೇ ರೀತಿಯಲ್ಲಿ ಒಂದು ಕೋಮು ಗಲಭೆಗೆ ಅವಕಾಶವನ್ನು ಕೊಡೋದಿಲ್ಲ ಹಿಂದೂ ಮತ್ತು ಮುಸ್ಲಿಂ ಸಹೋದರರು ನಾವು ಯಾವ ಅಣ್ಣ ತಮ್ಮಂದರಾಗಿ ನಾವು ಹುಟ್ಟಿದ್ದೇವೆ ಅದೇ ಅಣ್ಣ ತಮ್ಮಂದ ರೀತಿಯಲ್ಲಿ ನಾವು ಸಾಯ್ತೇವೆ ಇದು ಭಾರತ ದೇಶ ಇಲ್ಲಿ ಹಿಂದೂ ಮುಸ್ಲಿಮರಿಗೆ ಸೇರಿರ್ತಕ್ಕಂಥದ್ದು ಈ ಭಾರತ ದೇಶ ಈ ಭಾರತ ಭೂಮಿ ಅಂತೇಳಿ ಎಲ್ಲ ಇವತ್ತು ಸಾರಲಿಕ್ಕೆ ಇವತ್ತು ಯಾರ ಯಾರಿವತ್ತು ಆ ಇದರಲ್ಲಿ ಉಗ್ರಗಾಮಿಗಳ ಗುಂಡೇಟಿಗೆ ಬಲಿಯಾಗಿದ್ದಾರೆ ಅವರ ಕುಟುಂಬಗಳ ಜೊತೆಯಲ್ಲಿ ಸದಾ ನಾವು ಇಲ್ಲಿ ನಿಲ್ತೇವೆ ಹಿಂದೂ ಮಸ್ತು ಮುಸ್ಲಿಂ ಬಾಂಧವರು ಎಲ್ಲರೂ ನಿಲ್ತೇವೆ ಅನ್ನೋ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ಇವತ್ತು ಮಾಡ್ತಾ ಇದ್ದೇವೆ ಮತ್ತು ವಿಶೇಷವಾಗಿ ಒಂದು ಆ ಪತ್ರಿಕಾ ಮಾಧ್ಯಮದವರು ಇದನ್ನ ವಿಶೇಷವಾಗಿ ಇದನ್ನ ತೋರಿಸಲೇಬೇಕಾಗಿದೆ ಏನಿವತ್ತು ಕಾಶ್ಮೀರ ಜಮ್ಮು ಕಾಶ್ಮೀರ ಅಂತ ಹೇಳಿದ್ರೆ ಒಂದು ಕಾಲದಲ್ಲಿ ಬಹಳ ಆತಂಕದ ವಾತಾವರಣ ಇತ್ತು ಅಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಲ್ಲಿ ಉಗ್ರಗಾಮಿಗಳ ಕಾಟ ಇದೆ ಅಂತೇಳಿ ಏನು ಇತ್ತೀಚೆಗೆ ಅಲ್ಲಿ ಒಂದು ಪ್ರವಾಸಿಗರು ಬರ್ಬೋದು ನಾವು ಟೂರಿಸಂ ಅನ್ನ ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತೇಳಿ ಇವತ್ತೇನು ನಮ್ಮನ್ನ ಆಡ್ತಾ ಇರ್ತಕ್ಕಂಥ ಸರ್ಕಾರಗಳು ಏನು ಭರವಸೆಯನ್ನ ಕೊಟ್ಟಿತ್ತು ಆ ಭರವಸೆಯ ಮೇರೆಗೆ ಕನ್ನಡಿಗರು ಸಹ ಹೋಗಿದ್ರು ಅನೇಕ ರಾಜ್ಯಗಳ ವಿವಿಧ ಪ್ರವಾಸಿಗರಲ್ಲಿ ಹೋಗಿದ್ರು ಆದ್ರೆ ಭದ್ರತಾ ಲೋಪ ಎಲ್ಲಾಯ್ತು ಯಾಕೆ ಅಷ್ಟು ಎರಡು ಸಾವಿರ ಜನ ಇರ್ತಕ್ಕಂಥ ಪ್ರವಾಸಿಗರು ಪ್ರಯಾಣ ಮಾಡತಕ್ಕಂಥ ಅದು ವಿಶೇಷವಾಗಿ ಕಾಶ್ಮೀರ ಅಂತ ಹೇಳಿದ್ರೆ ಅಲ್ಲಿ ಏನೋ ಒಂದು ಭಯಭೀತಿ ಇರ್ತಕ್ಕಂಥದ್ದು ಇವೊಂದು ಇವತ್ತು ನಮ್ಗೆ ಗಡಿ ಸಮಸ್ಯೆ ಇದೆ ಪಕ್ಕದ ಪಾಕಿಸ್ತಾನಕ್ಕೂ ನಮಗೂ ಗಡಿ ಸಮಸ್ಯೆ ಇದೆ ಅಂತ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ತರ ಭದ್ರತೆ ಇಲ್ದಿರಾ ಪ್ರವಾಸಿಗರನ್ನ ಯಾವ ರೀತಿ ಅಲೋ ಮಾಡಿದ್ರು ಇಲ್ಲಿ ಯಾವುದೇ ಒಂದು ಸಣ್ಣ ಜಾತ್ರೆ ನಡೆದ್ರೆ ಅಲ್ಲಿ ನೂರಾರು ಜನ ಪೊಲೀಸರನ್ನ ನಾವು ನಿಯೋಜನೆ ಮಾಡ್ತಾ ಇದ್ದೇವೆ ಆದ್ರೆ ಅಂತ ಒಂದು ಭದ್ರತಾ ವೈಫಲ್ಯ ಹೆಂಗಾಯ್ತು ಅಂತೇಳಿ ಇದನ್ನ ತನಿಖೆ ಮಾಡಬೇಕು ಅಂತೇಳಿ ಒಕ್ಕೂರ್ನಿಂದ ನಾವು ಆಗ್ರಹನ ಮಾಡ್ತಾ ಇದ್ದೇವೆ ಏನು ಈ ದೇಶದಲ್ಲಿ ದೇಶದ ಐಕ್ಯತೆ ನ್ಯಾಷನಲ್ ಇಂಟಿಗ್ರಿಟಿ ವಿಚಾರ ಬಂದಾಗ ದೇಶದ ಜನರು ಎಲ್ಲರೂ ಒಕ್ಕೂರ್ಲಿ ನಾವು ಅವ್ರ ಜೊತೆಗೆ ನಿಂತಿದ್ದೀವಿ ಕೆಲವು ದಿನಗಳ ಹಿಂದೆ ಏನು ಮಹಲ್ಗಾವ್ ಅಲ್ಲಿ ಇಪ್ಪತ್ತೊಂಬತ್ತು ಜನರ ಭಯೋತ್ಪಾದಕರ ಕೃತ್ಯದಿಂದ ಹತ್ಯೆಗೀಡಾಗಿದ್ದಾರೋ ಅವರಿಗೆ ನಾವು ಎಂದಿಗೂ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಾ ಅವ್ರ ಜೊತೆಗೆ ಇದ್ದೀವಿ ಅಂತ ಸಾಂತ್ವವಾಗಿ ಈ ಒಂದು ಮೇಣದ ಬತ್ತಿಯ ಮೆರವಣಿಗೆಯನ್ನು ಹೋಗ್ತಾ ಇದ್ದೀವಿ ಹಾಗೂ ಈ ದೇಶದ ರಾಜಕಾರಣಿಗಳಿಗೆ ಹಾಗೂ ನಮ್ಮ ದೇಶ ನಡೆಸ್ತಾ ಇರ್ತಕ್ಕಂಥ ಪ್ರಧಾನಿಗಳಿಗೆ ಹಾಗೂ ಹೋಮ್ ಮಿನಿಸ್ಟರ್ ಅವರಿಗೆ ನಮ್ಮ ಒಂದೇ ಮಾತು ನಾವೆಲ್ಲರೂ ದೇಶದ ಐಕ್ಯತೆಯ ಬಗ್ಗೆ ನಾವೆಂದು ನಿಮ್ಮ ಜೊತೆಗಿರ್ತೀವಿ ತಾವು ನಿರ್ಧಾರ ತಗೊಂಡು ಯಾವ ನಿರ್ಧಾರ ತಗೊಂಡು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಈ ಮಾರ್ಚ್ ಅನ್ನ ಮುಂದೂಡಿಸ್ತಾ ಮುಂದೆ ತಗೊಂಡು ಹೋಗ್ತಾ ಇದೀವಿ ದಯವಿಟ್ಟು ಇದಕ್ಕೆಲ್ಲ ಸಾಧ್ಯ ದೇಶದ ವಿಚಾರವಾಗಿ ಎಲ್ಲರೂ ಒಗ್ಗೂಡೋಣ ಈ ದೇಶದ ಭಯೋತ್ಪಾದನೆಯನ್ನು ನಿಲ್ಲಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮುಕ್ತಾಯ ಮಾಡ್ತೀವಿ ಇವತ್ತು ಏನು ಕಾಶ್ಮೀರದಲ್ಲಿ ಬಹಳ ದುಃಖ ತರುವಂತಹ ಇನ್ಸಿಡೆಂಟು ನಮಗೆಲ್ಲ ತಿಳಿದಿರೋ ಪ್ರಕಾರ ಇನ್ನೇನು ಈ ಟೆರರ್ಸ್ಟ್ ಅಂತ ಹೇಳ್ತೀವೋ ಅವ್ರಿಗೂ ಯಾವುದು ಜಾತಿ ತಮ್ಮ ಯಾವುದೂ ಇರೋದಿಲ್ಲ ಅವರು ರಾಕ್ಷಸರು ಇದ್ದಂಗೆ ಅವರು ಮಾನವದ ಕುಲದಿಂದ ಹುಟ್ಟಿ ಬೆಳೆದಿಲ್ಲ ಅನ್ಸುತ್ತೆ ಇವತ್ತು ಪ್ರಾಣಿಗಳ ಬಗ್ಗೆ ಹೇಳಬೇಕಾದ್ರೆ ಒಂದು ಕಾಗೆ ಏನನ್ನ ಸತ್ರ ನೂರಾರು ಕಾಯಿಗಳು ಬರುತ್ತೆ ಒಂದು ನಾಯಿ ಮರಿ ಏನನ್ನ ಸತ್ರ ಸುಮಾರು ನಾಯಿಗಳು ಬಂದು ಸೇರ್ಕೊಂಡಂತೆ ನಾವು ಏನಂದ್ರೆ ನಾವೆಲ್ಲರೂ ಒಂದು ನಮ್ಮ ಮಾನವ ಕುಲದವರು ನಮ್ಮ ರಕ್ತ ಕೆಂಪು ರಕ್ತ ಅಂತ ನಾವು ಭಾವಿಸ್ತೇವೆ ಆದರೆ ಈ ಇನ್ಸಿಡೆಂಟ್ ಏನಾಗಿದೆ ಕಾಶ್ಮೀರದಲ್ಲಿ ನಿಜವಾಗ್ಲೂ ಹೇಳಬೇಕಾದ್ರೆ ನೋಡಿ ನಿಮಗೆಲ್ಲ ಗೊತ್ತಿದೆ ಆದರೂ ಅದರಲ್ಲಿ ಮುಸಲ್ಮಾನರು ಸಹ ಅವ್ರಿಗೂ ಕೂಡ ಸಾಯಿಸಿದ್ದಾರೆ ಇದಕ್ಕೆ ನಾನು ಹೇಳೋದಿಷ್ಟೇ ಆ ಇಂಟೆಲಿಜೆನ್ಸ್ ಮತ್ತೊಂದು ಸೆಕೆಂಡ್ರಿ ಆದರೆ ಆ ಕುಟುಂಬದಲ್ಲಿ ಯಾರು ಸತ್ತಿದ್ದಾರೆ ಆ ಕುಟುಂಬ ಯಾಕೆ ತಂದ್ಕೊಂಡು ಅವರ ಪ್ರಾಣಗಳು ಯಾವ ತಂದ್ಕೊಂಡು ಬಹಳ ದುಃಖದ ಸಂಗತಿ ಅದರಿಂದ ದೇವರು ಅಲ್ಲ ಆ ಕುಟುಂಬಗಳಿಗೆ ಮರೆಯಂಥ ಶಕ್ತಿ ಕೊಡಲಿ ಅವ್ರಿಗೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ತೇನೆ